ನಿಮ್ಮ ಹೆಸರು?
ನಮ್ಮ ಹೆಸರು ರಾಜ್ ಅಂತ ಮ್ಯಾಮ್.
ಓಕೆ, ನಿಮ್ ಬೆಸ್ಟ್ ಫ್ರೆಂಡ್ ಯಾರಿದ್ದಾರೆ?
ನಮ್ ಬೆಸ್ಟ್ ಫ್ರೆಂಡ್ ಅಂದ್ರೆ ವಿಕ್ರಮ್ ಅಂತ ಅದಾನ.
ಅವ್ರು ನಿಮಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರಾ?
ಹಾ, ಮಾಡ್ತಾರೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಓಕೆ, ಇವಾಗ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಒಂದ್ ಫೈವ್ ಹಂಡ್ರೆಡ್ ರುಪೀಸ್ ಅಮೌಂಟ್ ಹಾಕಿಸ್ಕೋತೀರಾ?
ಹಾ, ಹಾಕ್ಸಂತೆ.
ಓಕೆ, ಹಾಕಿಸ್ಕೊಳ್ಳಿ.
ಹೋಗಿವಿ, ಒಂದು ಫೈವ್ ಹಂಡ್ರೆಡ್ ರುಪೀಸ್ ಇದ್ರ ಹಾಕ್ತೆ.
ಕೇಳಿ ಹಾಕ್ತೀನಿ ತಡಿ ಅವ್ರ ಕಡೆ.
ನಾನು ಬಡವ, ನೊಂದಿದ್ದೇನೆ.
ನಿಮ್ ಫ್ರೆಂಡ್ ಬಗ್ಗೆ ಏನ್ ಹೇಳ್ತೀರಾ?
ಆ, ಏನೋ ಒಂದ್ ತೊಂದ್ರೆ ಬಂದ್ರ ಫಸ್ಟ್ ನಿಂದ್ರ ಬೆನ್ನೆಲ್ ಬೈ ನಿಂದ್ರೋನ ಅವನ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ಓಕೆ.
ಹಾ, ಇಷ್ಟ ಹೇಳಕ್ ಇಷ್ಟಪಡ್ತೇನೆ.
ಓಕೆ, thank you. ಇವಾಗ ಅಮೌಂಟ್ ಹಾಕಿದಾರಾ?
ಹಾ, ಹಾಕಿದಾರೆ. ಸಕ್ಸಸ್.
ಖುಷಿ ಆಯ್ತಾ?
ಹಾ, ಫುಲ್ ಖುಷಿ ಆಗಿದೆ.
ಇವಾಗ ಐನೂರು ರೂಪಾಯಿನಲ್ಲಿ ಏನ್ ಮಾಡ್ತೀರಾ?
ಬಾಳ ಖುಷಿ ಆಯ್ತ್ರಿ. ನಾ ಹಾಕಿ ನಾನ್ ಕೇಳಿದ ತಕ್ಷಣ ಹಾಕಿದ್ದು.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಏ, ಎಲ್ಲದೇವ ಕಿರುವ, ಹಂಡ್ರೆಡ್ ರುಪೀಸ್ ಮಾಡ್ತೀಯಾ? ಹಾ.
ನಿಂದು ತಾಯಿ ಗುಣ.
ನಾವು ಹುಡುಗಿನ್ ಕರ್ಕೊಂಡು ಮೂವಿಗೆ ಹೊಂಟಿದ್ದೆ, ಒಂದ್ ಸ್ವಲ್ಪ ಅಮೌಂಟ್ ಕಡಿಮೆ ಬಿದ್ದಿತ್ತು, ಭಾಳ ಏನಿಲ್ಲ. ಅಲ್ಲ, ಒಂದ್ ಮುನ್ನೂರು ರೂಪಾಯಿ ಇದ್ರೆ ಹಾಕ್ತೆ. Okay okay.
Friends ಹತ್ರ ಫೋನ್ ಹಚ್ಬಿಟ್ಟು ಒಂದ್ ಐನೂರು ರೂಪಾಯಿ ಅಮೌಂಟ್ ಹಾಕ್ಸ್ಕೋಬೇಕು.
ಯಾಕಲ್ಲ ಮೇಡಮ್, ಯಾರ ದುಡ್ಡು?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಹಾಕಲ್ರಿ.
ಎದಕ್ಕೆ?
ಎದಕ್ಕಂತಂದ್ರ ಯಾರು ಇಲ್ಲ ಅಂತಾರ್ರಿ ಕೇಳಿ.
ಹೌದಾ? ಟ್ರೈ ಮಾಡಿ ಆದ್ರೂ ಒಂದ್ಸಲ.
A few moments later.
ಸೂರ್ಯ, ಎಲ್ಲಿದೆ? ಒಂದ್ ಐನೂರು ರೂಪಾಯಿ ಐತೆ ಒಂದ್ ಫೋನ್ ಪೇದಾಗ ಹಾಕ್ತೀಯ ಒಂದ್ ಐನೂರು ರೂಪಾಯಿ? ಹಾ.
ನೀವು ಫೋನ್ ಮಾಡ್ಬಿಟ್ಟು ನನ್ನ ಹುಡುಗಿ ಕರ್ಕೊಂಡು ಫಿಲ್ಮ್ ಹೋಗ್ತಾ ಇದೀನಿ ಒಂದು ಲೌಡ್ ಸ್ಪೀಕರ್.
ಹೇಳಣ್ಣ, ಇಲ್ಲೇ ಐತಿ ಮುಂದ. ಹಾ, ಆ, ಆಮ್ಯಾಗ ಹಚ್ತೇವ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಓಕೆ, ನೀವು ಡಿಬಾಸ್ ಫ್ಯಾನಾ?
ಹಾ, ಹೌದು.
ಓಕೆ, ಸರ್ ಬಗ್ಗೆ ಏನ್ ಹೇಳ್ತೀರಿ?
ಅವರು ಒಳ್ಳೆತನ ಆಗ್ಲಿ, ಯಾವ ರೀತಿಯಲ್ಲಿ ಆಗ್ಲಿ, ಅವರು ಮಾಡಿರೋ ಕೆಲಸ ಆಗ್ಲಿ, ಬೇರೆಯವ್ರ ತರ ನಟರ ಜೊತೆ ಮಾಡಿರೋ ಕೆಲಸನ ಇನ್ನೊಬ್ಬರ ಕಡೆಯಿಂದ ಆಗ್ಲಿ, ಬೇರೆ ಆಗ್ಲಿ, ಬೇರೆ ಅವ್ರ ಕಡೆಯಿಂದ ಹೇಳ್ಸೋದಾಗ್ಲಿ, ಆ ರೀತಿ ನಮ್ ಬಾಸ್ ಮಾಡಿಲ್ಲ. ಅವರು ಒಂದ್ ಒಂದ್ ಕೈ ಕೊಟ್ರೆ ಇನ್ನೊಂದ್ ಕೈ ಗೊತ್ತಾಗ್ಬಾರ್ದು, ಆ ರೀತಿ. ಆ- ಆ- ಅದೇ ರೀತಿಯಲ್ಲಿ ಈಗ ಬಾಸ್ ಜೈಲಲ್ಲಿ ಇರ್ಬೋದು. ಈಗ ಮೂವಿ ರಿಲೀಸ್ ಆದ ನಂತರ ನೀವು ಹೊರಗಡೆ ನೋಡ್ತಿರ್ಬೋದು, ಅಭಿಮಾನಿಗಳು ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡೋದಾಗ್ಲಿ, ಮೂವಿ ಚೆನ್ನಾಗಿರ್ಲಿ ಚೆನ್ನಾಗಿದೆ ಇದ್ರು ಆ ಮೂವಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗೇ ಆಗ್ತೈತೆ. ಬಾಸ್ ಬೇಗ ಆಚೆ ಬರ್ಬೇಕಂತ ನಾನು ವಿನಂತಿಸ್ತೀನಿ.
ಪ್ರೇ ಮಾಡ್ತೀರಿ?
ಹಾ, okay.
Okay, thank you so much.
Okay okay thank you.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹಾ ಹಾ ಹಾ, ಇಲ್ಲ, ಇಲ್ಲೇ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಾಕ್ ಹಾಕ್ ನಾನು ಹಾಕ್.
ಸಮಯಕ್ಕಾಗಲ್ಲ ಅಂದ್ರೆ ಇವರೇ ಫ್ರೆಂಡ್ಸ್.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್
ಫ್ಯಾಮಿಲಿ ಆದ್ರೂ ಬೇಕು, ಅಪ್ಪ ಅಮ್ಮ ಬಿಟ್ರೆ ಯಾರು ಆಗಲ್ಲ. ಪಿಕ್ಕೇ ಮಾಡ್ತಿಲ್ಲ ನಾವು.
ಅನ್ಯೋನ್ ನಂಬರ್ ಅಲ್ವಾ, ಅದಕ್ಕೆ ಪಿಕ್ ಮಾಡ್ತಾ ಇಲ್ಲ ಅಂತ ಕಾಣುತ್ತೆ.
ಎಲ್ಲ ಸಾಲ್ಗಾರ ಪಾಪ, ಎಲ್ಲಿ ಎಲ್ಲೆಲ್ಲಿ ಪಿಕ್ ಮಾಡ್ತಾರೆ.
ನಾನು ಬಡವ, ನೊಂದಿದ್ದೇನೆ.